ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Umesh. ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶದ ಗಡಿ ಭಾಗದಲ್ಲಿ ಚಿತ್ರಕೂಟ ಅಂತ ಹೇಳಿ ಒಂದು ಪವಿತ್ರವಾದ ತಾಣ ಇದೆ. ಹಿಂದೂಗಳಿಗೆ ಅತ್ಯಂತ ಪೂಜನೀಯವಾದ ಸ್ಥಳ ಅದು. ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ವನವಾಸಕ್ಕೆ ಹೋಗುವಾಗ ಈ ಚಿತ್ರಕೂಟದಲ್ಲಿ ಒಂದಷ್ಟು ದಿನ ಇದ್ದ ಅಂತ ಹೇಳಿ ನಮ್ಮ ಪುರಾಣಗಳು ಹೇಳ್ತವೆ. ಚಿತ್ರಕೂಟದಲ್ಲಿ ಒಂದು ಗುಹೆ ಇದೆ. ಶ್ರೀರಾಮ ವನವಾಸಕ್ಕೆ ಹೋದ ನಂತರ ಭರತ ರಾಮನ ಪಾದುಕೆಯನ್ನ ತನ್ನ ತೊಡೆಯ ಮೇಲೆ ಇಟ್ಕೊಂಡು ಈ ಗುಹೆಯಲ್ಲಿ ದಿನಗಟ್ಲೆ ಅಳ್ತಾ ಇದ್ದ ಅಂತ ಹೇಳಿ ನಮ್ಮ ಪುರಾಣಗಳು ಹೇಳ್ತವೆ. ಈಗಲೂ ಸಹ ಆ ಗುಹೆಯಲ್ಲಿ ಭರತನ ವೇದನೆಯ ಧ್ವನಿ ಕೇಳಿಸುತ್ತೆ ಅಂತ ಕೆಲವು ಹಿರಿಯ ಸಾಧುಗಳು ಹೇಳ್ತಾರೆ. ಅಲ್ಲಿನ ಅನುಸೂಯ ಆಶ್ರಮದ ಹತ್ರ ಇರುವಂತ ಒಂದು ರಹಸ್ಯವಾದ ವಿದ್ಯುತ್ ಶಿಲೆ ದೇವತೆಗಳ ಶಕ್ತಿಯನ್ನು ಹೊಂದಿದೆ. ಅದು ಕೆಲವೊಮ್ಮೆ ಅದೃಶ್ಯ ಶಕ್ತಿಯಿಂದ ಕಂಪಿಸುತ್ತೆ ಅಂತ ಹೇಳಿ ಕೆಲವರು ಹೇಳ್ತಾರೆ. ಇದೆಲ್ಲವೂ ಅವರವರ ಶ್ರದ್ಧೆ, ಭಕ್ತಿ, ಭಾವ ಮತ್ತು ನಂಬಿಕೆಗೆ ಬಿಟ್ಟದ್ದು. ಒಟ್ಟಾರೆ ಚಿತ್ರಕೂಟ ಇವತ್ತಿಗೂ ಕೂಡ ತಪಸ್ಸು, ಭಕ್ತಿ ಮತ್ತು ತ್ಯಾಗದ ಸಂಕೇತವಾಗಿ ಕಂಗೊಳಿಸ್ತಾ ಇದೆ. ಚಿತ್ರಕೂಟದ ಆಶ್ರಮವೊಂದರಲ್ಲಿ ಜಗದ್ಗುರು ರಾಮಭದ್ರಾಚಾರ್ಯರಿದ್ದಾರೆ. ರಾಮಭದ್ರಾಚಾರ್ಯರ ಬಗ್ಗೆ ನೀವು ಕೇಳಿರ್ತೀರಿ. ಶತಮಾನದ ಮಹಾನ್ ಸಂತ, ರಿನೌಂಡ್ Spiritual ಲೀಡರ್, ದೊಡ್ಡ ಸಂಸ್ಕೃತ ಪಂಡಿತರು. ಅವರು 2 ವರ್ಷ ಇರಬೇಕಾದ್ರೆ ತಮ್ಮ 2 ಕಣ್ಗಳನ್ನ ಕಳ್ಕೊಂಡು ಬಿಡ್ತಾರೆ. ಗಿರಿಧರ ಅಂತ ಹೇಳಿ ಅವರ ಚಿಕ್ಕಂದಿನ ಹೆಸರು. ದೈವ ಪ್ರೇರಣೆಯೋ ಏನೋ ಅವರಿಗೊಂದು ಅದ್ಭುತವಾದ ಸ್ಮರಣ ಶಕ್ತಿ ಇರುತ್ತೆ. ತಮ್ಮ 5ನೇ ವಯಸ್ಸಿಗೆ ಇಡೀ ತುಳಸಿದಾಸರ ರಾಮಚರಿತ ಮಾನಸವನ್ನ ನೆನಪಿನಲ್ಲಿ ಇಟ್ಕೊಂಡಿರ್ತಾರೆ. ನಿರರ್ಗಳವಾಗಿ ಪಠಣ ಮಾಡ್ತಾ ಇರ್ತಾರೆ. ವರ್ಷಗಳು ಕಳೆದ ಹಾಗೆ ವೇದಗಳು, ಉಪನಿಷತ್ತುಗಳು, ರಾಮಾಯಣ, ಮಹಾಭಾರತ, ಭಗವದ್ಗೀತೆಯ ಒಂದಲ್ಲ ಎರಡಲ್ಲ 18,000 ಶ್ಲೋಕಗಳು ರಾಮಭದ್ರಾಚಾರ್ಯರ ನಾಲಿಗೆಯ ಮೇಲೆ ನಲಿದಾಡೋದಕ್ಕೆ ಶುರುವಾಗುತ್ತೆ. ಅದ್ಯಾವುದನ್ನು ರಾಮಭದ್ರಾಚಾರ್ಯರು ಓದ್ದವರಲ್ಲ, ಕಣ್ಣೇ ಇಲ್ವಲ್ಲ, ಓದೋದೆಲ್ಲಿಂದ ಬಂತು? ಎಲ್ಲವನ್ನು ಕೇಳಿಸ್ಕೊಂಡು ಗ್ರಹಿಸಿಕೊಂಡು ಅದನ್ನ ಪಠಣ ಮಾಡ್ತಾ ಇದ್ರು. ಮುಂದೆ ರಾಮಭದ್ರಾಚಾರ್ಯರು 22 ಭಾಷೆಗಳಲ್ಲಿ 200ಕ್ಕೂ ಹೆಚ್ಚು ಮಹಾನ್ ಗ್ರಂಥಗಳನ್ನ ರಚನೆ ಮಾಡ್ತಾರೆ. ಖಂಡ ಕಾವ್ಯದಿಂದ ಹಿಡಿದು ಹರಿಕತೆಯವರೆಗೆ ಎಲ್ಲವನ್ನೂ ಕರತಲಾಮಲಕ ಮಾಡ್ಕೊಳ್ತಾರೆ. ಸಂಸ್ಕೃತ, ಹಿಂದಿ, ಮೈಥಿಲಿ ಭಾಷೆ, ಅವಧಿ ಭಾಷೆ, ಕಾಶ್ಮೀರಿ ಭಾಷೆಗಳು ಸೇರಿದ ಹಾಗೆ ಎಲ್ಲ ಭಾಷೆಗಳನ್ನ ಕಲಿತಾರೆ. ರಾಮಭದ್ರಾಚಾರ್ಯರು ರಾಮಲೀಲಾ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಕೊಡ್ತಾರೆ. ಅದರಲ್ಲಿ ರಾಮಾಯಣದಲ್ಲಿ ಬರುವಂತ ಎಲ್ಲ ಪಾತ್ರಗಳ ವಾಯ್ಸ್ ಅನ್ನ ಇಮಿಟೇಟ್ ಮಾಡ್ತಾ ರಾಮಾಯಣದ ಕಥೆಯನ್ನು ಹೇಳ್ತಾರೆ. ಅದನ್ನ ರಾಮಭದ್ರಾಚಾರ್ಯರು ಮಾಡೋದನ್ನ ಕೇಳಿದ್ರೆ ನಿಮ್ಗೆ ಕರ್ಣಾನಂದವಾಗಿಬಿಡುತ್ತೆ. ಯೂಟ್ಯೂಬ್ಗಳಲ್ಲಿ ಅದು ನಿಮಗೆ ಸಿಗತ್ತೆ. 1988ರಲ್ಲಿ ರಾಮಭದ್ರಾಚಾರ್ಯರು ರಮಾನಂದ ಸಂಪ್ರದಾಯದ ಪ್ರಕಾರ ಜಗದ್ಗುರುಗಳಾಗ್ತಾರೆ. 2000 ವರ್ಷಗಳ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಂಧರೊಬ್ಬರು ವೇದಾಂತ ಪೀಠದ ಜಗದ್ಗುರುಗಳಾಗುತ್ತಾರೆ. ಅವರ ಪೀಠಾರೋಹಣಕ್ಕೆ ಕಾಶಿಯಿಂದ, ಅಯೋಧ್ಯೆಯಿಂದ, ಉಜ್ಜಯಿನಿಯಿಂದ, ದ್ವಾರಕೆಯಿಂದ ಒಂದಲ್ಲ ಎರಡಲ್ಲ ಸಾವಿರಾರು ಮಹಾನ್ ಪಂಡಿತರು, ವಿದ್ವಾಂಸರು, ಸಾಧು ಸಂತರು ಬಂದಿರ್ತಾರೆ.
2001ರಲ್ಲಿ ರಾಮಭದ್ರಾಚಾರ್ಯರು ದಿವ್ಯಾಂಗಿಗಳಿಗಾಗಿ ಚಿತ್ರಕೂಟದಲ್ಲಿ ಜಗತ್ತಿನ ಮೊಟ್ಟ ಮೊದಲ ದಿವ್ಯಾಂಗ ಯೂನಿವರ್ಸಿಟಿಯನ್ನು ಪ್ರಾರಂಭ ಮಾಡ್ತಾರೆ. ಸಾವಿರಾರು ದಿವ್ಯಾಂಗಿಗಳಿಗೆ ಉಚಿತವಾಗಿ ಸಂಸ್ಕೃತ ಶಿಕ್ಷಣ, ಸಂಗೀತ ಕಲೆಗಳನ್ನ ಕಲಿಸ್ಕೊಡ್ತಾರೆ. ಅಂತಹ ರಾಮಭದ್ರಾಚಾರ್ಯರ ಚಿತ್ರಕೂಟ ಆಶ್ರಮಕ್ಕೆ ತುಂಬಾ ಜನ ಬಂದು ಹೋಗಿದ್ದಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಸೇರಿದ ಹಾಗೆ ನರೇಂದ್ರ ಮೋದಿ ಅವರವರೆಗೆ ಎಲ್ಲರೂ ಬಂದು ಹೋಗಿದ್ದಾರೆ, ಅವರ ಆಶೀರ್ವಾದವನ್ನ ಪಡ್ಕೊಂಡಿದ್ದಾರೆ. APJ Abdul Kalam ಅವರು ರಾಮಭದ್ರಾಚಾರ್ಯರನ್ನ ಜೀವಂತ ಸರಸ್ವತಿ ಅಂತ ಕರೆದ್ರು. ಪ್ರಧಾನಿ ನರೇಂದ್ರ ಮೋದಿ ಅವರು ಶ್ರೀಗಳನ್ನ ನ್ಯಾಷನಲ್ ಟ್ರೆಷರ್, ಅಂದ್ರೆ ರಾಷ್ಟ್ರದ ಅಮೂಲ್ಯ ಸಂಪತ್ತು, the guiding voice of Sanatana Dharma ಅಂತ ಹೇಳಿದ್ರು. ಈಗ ಸಂತ ರಾಮಭದ್ರಾಚಾರ್ಯರು ನಿನ್ನೆಯಿಂದ ಸುದ್ದಿನಲ್ಲಿದ್ದಾರೆ. ಯಾಕೆ ಅಂತಂದ್ರೆ ನಿನ್ನೆ ಭಾರತದ ಸೇನಾಪಡೆಯ ಮುಖ್ಯಸ್ಥರಾದಂತಹ ಜನರಲ್ ಉಪೇಂದ್ರ ದ್ವಿವೇದಿಯವರು ಚಿತ್ರಕೂಟದ ರಾಮಭದ್ರಾಚಾರ್ಯರ ಆಶ್ರಮಕ್ಕೆ ಭೇಟಿ ಕೊಟ್ಟಿದ್ರು. ಸಾಮಾನ್ಯವಾಗಿ ಭಾರತೀಯ ಸೈನ್ಯದಲ್ಲಿ ಸೈನ್ಯಾಧಿಕಾರಿಗಳು, ಜನರಲ್ಗಳು ತುಂಬಾ Spiritual ಮೈಂಡ್ಸೆಟ್ ಇಟ್ಕೊಂಡಿರ್ತಾರೆ. ನೋಡಿ, ಯುದ್ಧ ಅಂತಂದ್ರೆ ಅದರಲ್ಲೊಂದು ಸಂಕೀರ್ಣತೆ ಇರುತ್ತೆ. ಧರ್ಮಗುರುಗಳ Spiritual ಟೀಚಿಂಗ್ಸ್ ಇದೆಯಲ್ಲ, ಅದು ಸೈನ್ಯಾಧಿಕಾರಿಗಳಿಗೆ ಸರಿಯಾದ ಮಾರ್ಗದಲ್ಲಿ ಧರ್ಮದಿಂದ ಯುದ್ಧವನ್ನ ಮಾಡೋದಕ್ಕೆ ಪ್ರೇರಣೆಯನ್ನು ಕೊಡುತ್ತೆ. ಅನವಶ್ಯಕವಾದ ಸಾವು ನೋವುಗಳನ್ನ ತಪ್ಪಿಸೋದಕ್ಕೆ, ಹ್ಯೂಮನ್ ಡಿಗ್ನಿಟಿಗೆ ಧಕ್ಕೆ ಬರುವಂತಹ ಸನ್ನಿವೇಶಗಳನ್ನ ತಪ್ಪಿಸೋದಕ್ಕೆ Spiritual ಟೀಚಿಂಗ್ಸ್ಗಳು ಅವರಿಗೆ ಹೆಲ್ಪ್ ಮಾಡುತ್ತೆ. ಇದೇ ಕಾರಣಕ್ಕೆ ಸೈನ್ಯಾಧಿಕಾರಿಗಳು spiritual practices, meditation, prayer, philosophical study ಇದೆಲ್ಲವನ್ನೂ ಮಾಡ್ತಾರೆ. ಅದರಿಂದ ಅವ್ರಿಗೊಂದು ಮೆಂಟಲ್ ಕ್ಲಾರಿಟಿ ಸಿಗುತ್ತೆ, ಎಮೋಷನಲ್ ಸ್ಟೆಬಿಲಿಟಿ ಸಿಗುತ್ತೆ, ಎಥಿಕಲ್ ಲೀಡರ್ಶಿಪ್ ಕ್ವಾಲಿಟೀಸ್ ಅನ್ನ ತೋರಿಸಬಹುದು ಅವರು. ಯುದ್ಧದ ಸಮಯದಲ್ಲಿ ಕಾಮ್ ಆಗಿ, ಕಂಪೋಸ್ ಆಗಿ ಇದು ಇಡೀ ನಿರ್ಧಾರಗಳನ್ನ ತೆಗೆದುಕೊಳ್ಳಬಹುದು. ಹಾಗಾಗಿ ಜನರಲ್ಗಳು ಆಗಾಗ ಚಿತ್ರಕೂಟಕ್ಕೆ, ವೈಷ್ಣವ ದೇವಿಗೆ, ಕೇದಾರನಾಥಕ್ಕೆ, ಗೋಲ್ಡನ್ ಟೆಂಪಲ್ಗೆ ಭೇಟಿ ಕೊಡ್ತಾ ಇರ್ತಾರೆ. ಈ ಹಿಂದೆ ಜನರಲ್ ಸ್ಯಾಮ್ ಮಾಣಿಕ್ ಶಾ ಅವರು, ಸುಂದರ್ಜಿ ಅವರು, ಹೀಗೆ ತುಂಬಾ ಜನರಲ್ಗಳು ಈ ರೀತಿ ಮಾಡಿದ್ದಾರೆ. ಅದೇ ರೀತಿ ಮೊನ್ನೆ ಜನರಲ್ ಉಪೇಂದ್ರ ದ್ವಿವೇದಿ ಅವರು ಚಿತ್ರಕೂಟಕ್ಕೆ ಹೋಗಿದ್ದಾರೆ. ಅಲ್ಲಿ ರಾಮಭದ್ರಾಚಾರ್ಯರು ಉಪೇಂದ್ರ ದ್ವಿವೇದಿ ಅವರಿಗೆ ಶ್ರೀರಾಮ ಮಂತ್ರ ದೀಕ್ಷೆಯನ್ನ ಕೊಟ್ಟಿದ್ದಾರೆ. ಹೇಗೆ ಹನುಮಂತ ಲಂಕೆಗೆ ಹೋಗೋದಕ್ಕೆ ಮೊದಲು ದೈವ ರಕ್ಷೆಯನ್ನ ಬೇಡಿದ್ನೋ, ಅದೇ ರೀತಿ ನೀವು ಈಗ ರಾಮನ ರಕ್ಷೆಯನ್ನ ಕೇಳ್ಕೊಂಡು ಚಿತ್ರಕೂಟಕ್ಕೆ ಬಂದಿದ್ದೀರಿ. ಅವತ್ತು ಹನುಮಂತ ರಾಮನ ರಕ್ಷಣೆಗೆ ನಿಂತಿದ್ದ, ಅದೇ ರೀತಿ ಇವತ್ತು ನೀವು ದೇಶದ ರಕ್ಷಣೆಗೆ ನಿಂತಿದ್ದೀರಿ. ದೇಶದ ಭದ್ರತೆಯನ್ನ ನೋಡ್ಕೊಳ್ಬೇಕಾದಂತಹ ದೊಡ್ಡ ಸವಾಲು ನಿಮ್ಮ ಮುಂದೆ ಇದೆ. ಶತ್ರುಗಳು ಆಗಾಗ ದಾಳಿ ಮಾಡ್ತಾ ಇದ್ದಾರೆ. ಈ ಧರ್ಮ ಯುದ್ಧದಲ್ಲಿ ನಿಮಗೆ ಜಯ ಸಿಗಲಿ, ಯಶಸ್ವಿಯಾಗಿ ನಿಮ್ಮ ಜವಾಬ್ದಾರಿಯನ್ನ ನಿರ್ವಹಿಸಿ ಅಂತ ಹೇಳಿ ಒಂದು ಗದೆಯನ್ನ ಕೊಟ್ಟು ಶ್ರೀಗಳು ದ್ವಿವೇದಿಯವರಿಗೆ ಆಶೀರ್ವಾದವನ್ನು ಮಾಡ್ತಾರೆ. ಆಶೀರ್ವಾದ ಮಾಡಿದ ನಂತರ ಜಗದ್ಗುರುಗಳು ಏನಾದ್ರೂ ಗುರುದಕ್ಷಿಣೆಯನ್ನ ಕೇಳಬೇಕಲ್ಲ, ಏನು ಕೇಳಬೇಕು? ರಾಮಭದ್ರಾಚಾರ್ಯರಿಗೆ ಕೇಂದ್ರ ಸರ್ಕಾರ 2015ರಲ್ಲಿ ಪದ್ಮ ಪ್ರಶಸ್ತಿಯನ್ನು ಕೊಡೋದಕ್ಕೆ ಬಂದಾಗ ಶ್ರೀಗಳು ಅದನ್ನ ನಯವಾಗಿ ನಿರಾಕರಿಸ್ಬಿಡ್ತಾರೆ. ಶ್ರೀಗಳು ಸನ್ಯಾಸಿಗಳಿಗೆ ಯಾಕೆ ಪ್ರಶಸ್ತಿ, ಸನಾತನ ಧರ್ಮದ ಸೇವೆ ಮತ್ತು ದಿವ್ಯಾಂಗಿಗಳ ಸೇವೆಯೇ ನನಗೆ ಪ್ರಶಸ್ತಿ ಅಂತ ಹೇಳಿ ಪದ್ಮ ಪ್ರಶಸ್ತಿಯನ್ನ ನಿರಾಕರಿಸ್ಬಿಟ್ಟಿರ್ತಾರೆ. ಹಾಗಾದ್ರೆ ಈಗೇನು ಗುರುದಕ್ಷಿಣೆ ಕೇಳೋದು? ರಾಮಭದ್ರಾಚಾರ್ಯರು ಉಪೇಂದ್ರ ದ್ವಿವೇದಿ ಅವರಿಗೆ ಏನು ಗುರುದಕ್ಷಿಣೆ ಕೇಳಿದ್ರು ಗೊತ್ತಾ?
ನೀವು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರವನ್ನ ಗೆದ್ದುಕೊಂಡು ಬಂದು ಅದನ್ನ ಭಾರತಾಂಬೆಯ ಚರಣ ಕಮಲಗಳಿಗೆ ಸಮರ್ಪಣೆ ಮಾಡಿ, ಅದೇ ನೀವು ನನಗೆ ಕೊಡಬೇಕಾದ ಗುರುದಕ್ಷಿಣೆ ಎಂದು ಬಿಟ್ಟರು ಗುರುಗಳು. ನೋಡಿ, ಒಬ್ಬ ಆಧ್ಯಾತ್ಮ ಗುರು ದೇಶದ ಬಗ್ಗೆ ಹೇಗೆ ಯೋಚನೆ ಮಾಡ್ತಾರೆ ಅಂತ ಹೇಳಿ. ಉಪೇಂದ್ರ ದ್ವಿವೇದಿಯವರಂತಹ ಒಬ್ಬ ಮಿಲಿಟರಿ ಜನರಲ್ಗೆ ಆಧ್ಯಾತ್ಮ ಅನ್ನೋದು ಕೇವಲ ಒಂದು ರಿಲಿಜಿಯಸ್ ಪ್ರಾಕ್ಟೀಸ್ ಅಷ್ಟೇ ಅಲ್ಲ, ಅದು ಅವರಿಗೆ ಒಂದು ಇನ್ನರ್ ಸ್ಟ್ರೆಂತ್ ಅನ್ನ ಕೊಡುತ್ತೆ, ಮಾರಲ್ ಕ್ಲಾರಿಟಿಯನ್ನ ಕೊಡುತ್ತೆ. ಭಾರತದ ಒಬ್ಬ ಸೈನ್ಯಾಧಿಕಾರಿಗೆ ಶಕ್ತಿ ಅನ್ನೋದು ಕೇವಲ ಶಸ್ತ್ರಾಸ್ತ್ರಗಳಿಂದ, ಮಿಸೈಲ್ಗಳಿಂದ ಬರೋದಿಲ್ಲ. ಅದು ಅವನಿಗೆ ವೇದಗಳಿಂದ ಬರುತ್ತೆ, ಗಂಗೆಯಿಂದ ಬರುತ್ತೆ, ಗೀತೆಯ ಸಾರದಿಂದ ಬರುತ್ತೆ, ಗುರುವಿನ ಪ್ರೇರಣೆಯಿಂದ ಬರುತ್ತೆ. ಆ ಮಹಾಯೋಧನಿಗೆ ವಾರ್ ರೂಮ್ ಅನ್ನೋದು ಧರ್ಮಯುದ್ಧದ ವೇದಿಕೆಯಾಗುತ್ತೆ. ಆತ ಕೊಡುವಂತಹ ಪ್ರತಿಯೊಂದು ಆದೇಶವೂ ಶುದ್ಧ ಅಂತಃಕರಣದಿಂದ ಬರ್ತಾ ಇರುತ್ತೆ. ಹಾಗಾಗಿ ರಾಮಭದ್ರಾಚಾರ್ಯರಂತಹ ಆಧ್ಯಾತ್ಮಿಕ ಯೋಗಿಗಳು, ಉಪೇಂದ್ರ ದ್ವಿವೇದಿಯವರಂತಹ ರಾಷ್ಟ್ರ ಪ್ರೇಮ ಹೊಂದಿರುವಂತಹ ಸೇನಾ ದಂಡನಾಯಕರು ಕೇವಲ ಭಾರತದ ಮಣ್ಣಿನಲ್ಲಿ ಮಾತ್ರ ಹುಟ್ಟೋದಕ್ಕೆ ಸಾಧ್ಯ, ಬೇರೆಲ್ಲೂ ಹುಟ್ಟೋದಕ್ಕೆ ಸಾಧ್ಯ ಇಲ್ಲ. They do not just lead the army, they guide the souls. ನಮ್ಮ ಸೈನ್ಯಾಧಿಕಾರಿಗಳಿಗೆ ಇವತ್ತು ಭಾರತವನ್ನು ರಕ್ಷಣೆ ಮಾಡಬೇಕಾದ್ರೆ ಶಸ್ತ್ರಾಸ್ತ್ರಗಳ ಜೊತೆ ಶ್ರದ್ಧೆ ಬೇಕು, ನಿಶ್ಚಲವಾದ ಮನಸ್ಸು ಬೇಕು, ದೃಢ ನಿರ್ಧಾರ ಬೇಕು, ಧರ್ಮ ಯುದ್ಧ ಮಾಡೋದಕ್ಕೆ ಸಂತನ ಮನಸ್ಥಿತಿ ಬೇಕು. ತನ್ನ ಪವಿತ್ರ ಕರ್ತವ್ಯವನ್ನ ನಿರ್ವಹಿಸಬೇಕಾದ್ರೆ ಯೋಧ ಯೋಧನಾಗುವ ಜೊತೆಗೆ ಸಂತನೂ ಕೂಡ ಆಗಬೇಕು. ಆಗ ಮಾತ್ರ ಯುದ್ಧದಲ್ಲಿ ನಾವು ಗೆಲುವು ಸಾಧಿಸೋದಕ್ಕೆ ಸಾಧ್ಯ. ಉಪೇಂದ್ರ ದ್ವಿವೇದಿಯವರು ಇದೆಲ್ಲವನ್ನ ಮನಸ್ಸಿನಲ್ಲಿಟ್ಕೊಂಡು ಚಿತ್ರಕೂಟಕ್ಕೆ ಬಂದು ರಾಮಭದ್ರಾಚಾರ್ಯರ ಆಶೀರ್ವಾದವನ್ನ ಪಡೆದು ಹೋಗ್ತಾರೆ. ಹೇಗಿದೆ ನೋಡಿ ಭಾರತೀಯ ಸಂಸ್ಕೃತಿ, ಪರಂಪರೆ, ಸನಾತನ ಧರ್ಮದ ಹಿರಿಮೆ ಗರಿಮೆಗಳು. ಇಷ್ಟು ಹೇಳಿ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ನಮ್ಮ ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ Dhatri Creations ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.